ಹಾಸೀನರಾಗಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ಸ್ವಾಗತವನ್ನು ಬಯಸ್ಕೊಂತ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಸೇರ್ಪಡೆ ಕಾರ್ಯಕ್ರಮವನ್ನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ ಈ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಹಾಗೂ ವೇದಿಕೆ ಮುಂಭಾಗದಲ್ಲಿ ಹಾಸನಾಗಿರುವಂತಹ ಎಲ್ಲರಿಗೂ ಕೂಡ ನಾನು ಮೊಟ್ಟ ಮೊದಲನೇದಾಗಿ ಚಪ್ಪಾಳೆ ಮುಖಾಂತರ ಸ್ವಾಗತವನ್ನ ಬಯಸಲಿಕ್ಕೆ ಇಚ್ಛೆ ಪಡ್ತೀನಿ ವೇದಿಕೆ ಮೇಲೆ ಹಾಸನಾಗಿರುವಂತಹ ಸಮಾಜ ಸೇವಕರು ಯುವಕರಿಗೆ ಮಾರ್ಗದರ್ಶನಕ್ಕಾಗಿರುವಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂತಹ ನಮ್ಮ ಸಿ ವಿ ಅವರೇ ಅದರ ಜೊತೆಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ನಗರ ಘಟಕ ಅಧ್ಯಕ್ಷರಾಗಿರುವಂತಹ ಫ್ಯಾನ್ಸೋರ್ ಮಂಜಣ್ಣನವರೇ ಮತ್ತೆ ಅದೇ ರೀತಿ ನಗರ್ನ ನಗರನ ಅಪಾಲವರೇ ರಿಯಾದ್ ಅಣ್ಣನವ್ರೆ ಸಾಕಿರ್ ಅಣ್ಣನವರೇ ಬಾಬು ಅಣ್ಣನವರೇ ಮತ್ತೆ ಮುತ್ತಲ್ಪೇಟೆ ರಿಯಾಜ್ ಅಣ್ಣನ್ ಅವರೇ ಅವರೇ ನಮ್ಮ ಚಾನ್ ಅವರೇ ನಮ್ಮ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ಅವರೇ ಹೈದೇ ನಗರ್ನ ಮೆಕ್ಯಾನಿಕ್ ಚಾನನ್ ಚಾನ್ ಶಾನನ್ ಅವರೇ ಮತ್ತೆ ವೇದಿಕೆ ಮೇಲೆ ಎಲ್ಲರೂ ಕೂಡ ಆಸೀನರಾಗಿರು ತಮಗೆ ಕೂಡ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನ ಬಯಸ್ಕೊಂತೀವಿ ಇವತ್ತು ಕನ್ನಡ ನೆಲ ಜಲ ಭಾಷೆಗೆ ನನ್ನದು ಕೂಡ ಒಂದು ಸಹಾಯ ಇರಬೇಕು ಮುಳುಬಾಗಿಲು ಗಡಿಬಾಗೋದ್ರಿಂದ ಯಾಕೆಂದ್ರೆ ನಾನು ಆವಾಗ ಅವಾಗ ಹೇಳ್ತಾ ಬರ್ತಾ ಇರ್ತೀನಿ ಹುಟ್ಟು ಉಚಿತ ಸಾವು ಖಚಿತ ಹುಟ್ಟದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕಾಗುತ್ತೆ ಹುಟ್ಟಿದೀವಿ ಸತ್ತೋಗಿದ್ದೀವಿ ಅಂದ್ರೆ ಮನುಷ್ಯನಿಗೆ ಬೆಲೆ ಇಲ್ಲ ಆದ್ರಿಂದ ಈ ಒಂದು ಈ ಕಾರ್ಯಕ್ರಮದ ಮುಖ್ಯ ಕೇಂದ್ರ ಬಿಂದುಗಳಾಗಿರುವಂತಹ ನಮ್ಮ ನಿಮ್ಮೆಲ್ಲರ ಹೆಚ್ಚಿನ ಕನ್ನಡ ಪರಗ ಒಲುವಿರುವಂತಹ ಸನ್ನವಾಡಿ ನಯಾಧನವರೇ ನಾವು ಅವಾಗ ಅವ ಭಾಷಣದಲ್ಲಿ ಹೇಳ್ತಿರುವಾಗ ನಾನು ಸನ್ವಾಡಿ ನಯಾಸಣ ಸನ್ವಾಡಿ ನಾಯದನ ಅಂತ ಹೇಳ್ತಿದ್ದೆ ಯಾಕೆಂದ್ರೆ ಮುಂದೆ ಎರಡು ಮೂರು ವರ್ಷಗಳಿಂದ ಸತತವಾಗಿ ನಮಗೆ ಒಂದು ಮಾರ್ಗದರ್ಶನದಲ್ಲಿ ತೋರ್ತಿರ್ತಾರೆ ಈ ರೀತಿ ಮಾಡಬೇಕು ಈ ತರ ಮಾಡಬೇಕು ಈ ಮಾರ್ಗದರ್ಶನ ಹೋಗಬೇಕು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಸದಸ್ಯರಾಗಿದ್ದವರು ಈವತ್ತು ನಮ್ಮ ಮುಳುಬಾಗಿಲು ಗ್ರಾಮಾಂತರ ಗೌರವಾಧ್ಯಕ್ಷರಾಗಿ ಆಯ್ಕೆಯಾಗಿರೋದು ನಮಗೆಲ್ಲ ಸಂತೋಷದ ಸುದ್ದಿ ಯಾಕೆ ಅಂದ್ರೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಕೊಡುಗೆ ಬಹಳ ಇದೆ ಆದ್ರಿಂದ ಈ ಒಂದು ಗ್ರಾಮಾಂತರ ಗೌರವ ಅಧ್ಯಕ್ಷರಾಗಿ ನಮ್ಮ ನಗರಗಳ ನಗರಗಳ ಅಧ್ಯಕ್ಷರು ಮಂಜು ಅವಾಗ ಒಂದು ಮಾತು ಹೇಳ್ತಿರ್ತಾರೆ ಏನಪ್ಪಾ ಅಂದ್ರೆ ನಾವೆಲ್ಲರೂ ಕೂಡ ನಮ್ಮ ಕೋಲಾರ ಜಿಲ್ಲೆ ಮುಳುಬಾಗಿ ಗಡಿ ಭಾಗ ಆಗಿರೋದ್ರಿಂದ ನಮ್ಮ ಕೈಲಾದಷ್ಟು ಮಟ್ಟಿಗೆ ಕನ್ನಡ ಸೇವೆಯನ್ನ ಮಾಡಬೇಕು ಕನ್ನಡವನ್ನು ಉಳಿಸ್ಬೇಕು ಕನ್ನಡವನ್ನು ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಆದ್ರಿಂದ ನಾನು ನಮ್ಮ ತಾಲೂಕಿನ ಉಪಾಧ್ಯಕ್ಷರಾದ ಬಾಲಾಜಣ್ಣನವರು ಮತ್ತೆ ಮಂಜಣ್ಣನವರು ನಮ್ಮ ಮಹಿಳಾ ಗಡಪ ಭಾಗ್ಯಮ್ಮನವರು ಮತ್ತೆ ನಾಗೇಶ್ ಬಾಬರು ಎಲ್ಲರೂ ಸೇರಿ ನಿರ್ಧಾರ ತಗೊಂಡು ಮತ್ತೆ ರಾಜ್ಯಾಧ್ಯಕ್ಷರಿಗೆ ಹೇಳಿ ಜಿಲ್ಲಾಧಿಕಾರಿ ಹೇಳಿ ಅವ್ರ ಮುಖಾಂತರ ಈ ತರ ಇದೆ ಈ ತರ ಮಾಡ್ಬೇಕಂದಾಗ ಕೂಡಲೇ ಕನ್ನಡ ಸೇವೆ ಮಾಡಲಿಕ್ಕೆ ಯಾವುದು ಕೂಡ ಜಾತಿ ಭೇದ ಭಾವ ಇಲ್ಲದೆ ಕನ್ನಡ ಸೇವೆಯನ್ನ ಮಾಡ್ತಾ ಯಾರು ಹೋಗ್ತಾರೆ ಅವ್ರಿಗೆ ಸದಾ ನಾವು ಬೆನ್ನವರವಾಗಿ ನಿಂತ್ಕೊಂತೀವಿ ಅಂತ ಹೇಳಿಬಿಟ್ಟು ಇವತ್ತು ಆ ಸನ್ನವಾಡಿ ನಯಾಧ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳ ನಾನು ಆಯ್ಕೆ ಅವರಿಗೆ ಹೇಳಕ್ ಇಷ್ಟಪಡ್ತೀನಿ ಸಂದರ್ಭದಲ್ಲಿ ಜೋರ ಚಪ್ಪಾಳೆ ಮುಖಾಂತರ ಆದ್ರಿಂದ ಇವಾಗ ನಾವು ಕರಿಬೇಕಾಗಿರೋದು ನಮ್ಮ ಭಾಷಣದಲ್ಲಿ ಅವಾಗ ಅವಾಗ ಇಷ್ಟು ದಿನ ನಾವು ಸನ್ನವಾಡಿ ನಯಾಳ ಕರೀತಾ ಇದ್ವಿ ಯಾಕಂದ್ರೆ ಹುಟ್ಟುವರು ಪಕ್ಕದಲ್ಲಿ ಇರಲೇಬೇಕಾಗುತ್ತೆ ಹೆಸರು ಪಕ್ಕದಲ್ಲಿ ಅದ್ರ ಜೊತೆಗೆ ಇವತ್ತು ಇವಾಗ ಮುಂದಿನ ಭಾಷೆಲ್ಲ ಎಲ್ಲರೂ ಕೂಡ ಗ್ರಾಮಾಂತರ ಗೌರವ ಅಧ್ಯಕ್ಷರು ಸನ್ನವಾಡಿ ಅಂತ ಕರಿತೀವಿ ಅದರಿಂದ ಆ ಹೆಸರು ಬರೋಕ್ಕೆ ತುಂಬಾ ಕಷ್ಟ ಆಯ್ತು ನಾವು ಯಾವುದೇ ಕಾರ್ಯಕ್ರಮ ಬಿಡದೆ ಆ ಹೆಸರನ್ನ ಒಂದು ಕಾರ್ಯಕ್ರಮ ರೂಪದಲ್ಲಿ ಕೊಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನೂತನವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕೇಂದ್ರ ಬಿಂದುವಾಗಿ ನೆಲ ಜಲ ಭಾಷೆಗೆ ಹೋರಾಟಕ್ಕೆ ಸದಾ ನಾನು ಸಿದ್ಧನಾಗಿ ನಿಂತ್ಕೊಳ್ತೀನಿ ನನ್ನ ಕೈಲಾದಷ್ಟು ಮಟ್ಟಕ್ಕೆ ಸಹಕಾರ ಕೊಡೋಣ ಕನ್ನಡವನ್ನು ಉಳಿಸೋಣ ಬೆಳೆಸೋಣ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಇದೆಲ್ಲ ಅರೇಂಜ್ ಮಾಡಿ ಈ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ತಿದ್ದಾರೆ ನಿಜವಾಗ್ಲೂ ಕೂಡ ಈ ಕಾರ್ಯಕ್ರಮದ ಸನ್ವಾಡಿಯ ಎಲ್ಲಾ ಮುಖಂಡರು ಮತ್ತೆ ಯುವಕರು ತಾವೆಲ್ಲರೂ ಕೂಡ ಆಗಮಿಸಿ ಮುಳುಭಾಗಿಲ್ಲಾಗಿರೋ ದಿನ ಎಲ್ಲಾ ಯುವಕರು ಆಗಮಿಸಿದ್ದೀರಾ ತಮಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕ ಧನ್ಯವಾದ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇಲ್ಲಿ ಜೈ ಹಿಂದ ಮತ್ತೆ ನಮಸ್ಕಾರ ಅದೇ ರೀತಿ ಸ್ವಾಗತ ಭಾಷಣವನ್ನು ನಿರೂಪಣೆ ಮಾಡಿದಂತಹ ನಮ್ಮ ಡಿಗ್ರಿ ಕಾಲೇಜಿನ ರೆಸ್ಲರು ಹಾಗೆ ಆ ರವೀ ಹಲವಾರು ವರ್ಷಗಳಿಂದ ನಾವು ಒಂದು ಕನ್ನಡ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದೀವಿ ಯಾಕೆ ಅಂದ್ರೆ ನಾವೆಲ್ಲರೂ ಕೂಡ ಕನ್ನಡಿಗರಾಗಿ ನೆಲ ಜಲ ಭಾಷೆಗಾಗಿ ನಾವೆಲ್ಲರೂ ಕೂಡ ಈ ಮಣ್ಣಲ್ಲಿ ಹುಟ್ಟಿ ಈ ಮಣ್ಣಿನಿಂದ ಬರುವಂತಹ ಏನು ಪದಾರ್ಥಗಳಿದಾವೆ ಅವನ್ನ ತಿಂದಾಗ ಈ ತಾಯಿ ಭೂಮಿ ತಾಯಿಗೆ ಸೇವೆಯನ್ನ ಮಾಡೋದು ತಪ್ಪಲ್ಲ ಆದರೆ ಕೆಲವೊಂದು ಜನ ಇರ್ತಾರೆ ಅವರ ವರ್ತನೆ ಹೇಗಿರ್ತಾರೆ ಅಂದ್ರೆ ಬೇರೆ ರಾಜ್ಯ ಹೊರ ರಾಜ್ಯಗಳಿಂದ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಬಂದು ಒಂದು ಬ್ಯಾಂಕ್ ಬ್ಯಾಂಕ್ಗಳಲ್ಲಿ ಆಗಿರ್ಬೋದು ಒಂದು ಹೋಟೆಲ್ ಕೆಲವೊಂದು ಹೋಟೆಲ್ಗಳಾಗಿರ್ಬೋದು ನಾವು ಅಲ್ಲಿ ಹೋದಾಗ ಅವ್ರ ಭಾಷೆಯನ್ನ ನಾವು ಮಾತಾಡ್ಬೇಕಾಗುತ್ತೆ ಆ ರೀತಿ ಪರಿಸ್ಥಿತಿ ಆಗಿದೆ ಆದ್ರಿಂದ ಯಾರೇ ಹೊರ ರಾಜ್ಯಗಳಿಂದ ನಮ್ಮ ರಾಜ್ಯಕ್ಕೆ ಬಂದಾಗ ಮೊದಲ ಆದ್ಯತೆ ಹೊರ ರಾಜ್ಯದವರು ಕನ್ನಡ ಭಾಷೆಗೆ ಮೊದಲ ಆದ್ಯತೆ ಕೊಡಬೇಕು ನಿನ್ನ ಭಾಷೆ ಮಾತನಾಡೋ ನಾವು ಬೇಡವನ್ನಲ್ಲ ಮೊದಲ ಆದ್ಯತೆ ಕನ್ನಡಕ್ಕೆ ಕೊಡಬೇಕು ಕನ್ನಡಕ್ಕೆ ಕೊಟ್ಟಾಗ ಮಾತ್ರ ನನ್ನ ನಮ್ಮ ಒಂದು ರಾಜ್ಯದಲ್ಲಿ ನಿನಗೆ ಅವಕಾಶ ಇದೆ ಕನ್ನಡಕ್ಕೆ ಏನಾದರೂ ಅವಕಾಶ ಕೊಟ್ಟಿಲ್ಲ ಅಂದರೆ ನಿನ್ನ ಗಂಟೆ ಮುಟ್ಟೆ ಕಟ್ಕೊಂಡು ನಿನ್ನ ಊರಿಗೆ ನೀನು ಹೋಗ್ಬೋದು ಆದ್ರಿಂದ ಇವತ್ತು ಯಾಕಂದ್ರೆ ಗಡಿ ಆಗಿರೋದ್ರಿಂದ ಏನೇ ಎಷ್ಟೇ ಕೆಲಸ ಕಾರ್ಯಗಳಿದ್ರು ಕೂಡ ವೇದಿಕೆ ಮೇಲೆ ಎಲ್ಲರಿಗೂ ಕೂಡ ಒಂದೊಂದು ಕೆಲಸ ಕಾರ್ಯಗಳು ಎಲ್ಲರಿಗೂ ಇದ್ದೇ ಇರ್ತದೆ ಆದ್ರೆ ಕನ್ನಡ ಒಂದು ಸೇವೆ ಕನ್ನಡ ಭಾಷೆಗೆ ಗಡಿ ಭಾಗಕ್ಕೆ ಅವರ ಕೆಲಸನ ಒತ್ತೇ ಇಟ್ಟು ಈ ಒಂದು ಸೇವೆ ಮಾಡಲಿಕ್ಕೆ ಬಂದಿರೋದು ನನಗೆ ತುಂಬಾ ಸಂತೋಷದ ವಿಚಾರ ಆದ್ರಿಂದ ಈ ಒಂದು ಕಾರ್ಯಕ್ರಮ ಬಂದಿರುವಂತ ನಮ್ಮ ಮಿಡ್ರಿ ಮೂರ್ತನರವರು ಅವರು ಅದೇ ರೀತಿ ನಮ್ಮ ನಗರ ಘಟಕ ವಿದ್ಯಾರ್ಥಿ ಅಧ್ಯಕ್ಷರಾಗಿರುವಂತಹ ವಾಸುರವರು ಯಶವಂತ ಅವರು ಅಜಿತ್ ರವ್ರು ಮತ್ತೆ ಸತೀಶ್ ಅವರು ರಮತುಲ್ ಅವರು ಜುಬೇರ್ ಅವರು ಉದಯರ್ ಅವರು ವಿರಪಾಕ್ಷಿ ಲಿಯೋರ್ ಅವರು ಹ ಇವರೆಲ್ಲರೂ ಕೂಡ ಕನ್ನಡಕ್ಕೆ ಆದ್ಯತೆ ಕೊಡ್ತಾ ಬರ್ತಾ ಇದಾರೆ ಎಲ್ಲರಿಗೂ ಕೂಡ ತಾಯಿ ಭುವನೇಶ್ವರಿ ಆಶೀರ್ವಾದ ಇರಲಿ ಈ ಒಂದು ಸಂದರ್ಭದಲ್ಲಿ ನಿಮ್ಮ ಕೆಲಸ ಕಾರ್ಯಗಳ ಒತ್ತ ಈ ಕಾರ್ಯಕ್ರಮಕ್ಕೆ ಬಂದು ತಾವೆಲ್ಲರೂ ಕೂಡ ಇದ್ರ ಪಾಲ್ಗೊಂಡಿರೋದಕ್ಕೆ ತಮಗೆಲ್ಲರಿಗೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಅರ್ಪಿಸಿ ನನ್ನ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ